ನಾನು ಒಬ್ಬ ಅಪ್ಪಟ ತುಳುವ, ನಾನು ಕೂಡ ಕೊರಗಜ್ಜನ ಭಕ್ತ. ತುಳು ಭಾಷೆಗಾಗಿ, ತುಳು ಮಣ್ಣಿಗಾಗಿ ನಾನು ನಿರಂತರವಾಗಿ ದುಡಿದವನು, ದುಡಿತಾನೆ ಇರ್ತೀನಿ. ಅಜ್ಜನ ಕಾಣಿಕವನ್ನಷ್ಟೇ ತೋರಿಸುವ ಪ್ರಯತ್ನವನ್ನ ಸಿನಿಮಾದಲ್ಲಿ ನಾವು ಮಾಡಿದ್ದೇವೆ. ಮನಸ್ಸಿಗೆ ಹಗೂರವಾದ ಭಾವನೆ ಆ ಒಂದು ಆದಿ ಸ್ಥಳಕ್ಕೆ ಹೋದ ಸಂದರ್ಭದಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿಗೆಲ್ಲಾದ್ರೂ ನಾವು ಹೋದಾಗ ಅಲ್ಲಿಂದ ವಾಪಸ್ ಬರುವಂತ ಮನಸ್ಸಾಗೋದಿಲ್ಲ, ಅಷ್ಟು ಭಕ್ತಿ ಅಲ್ಲಿರುತ್ತೆ. ಮನಸ್ಸಲ್ಲಿ ಏನೇ ಬೇಸರ ಇದ್ರೂ ಕೂಡ ಕೊರಗಜ್ಜನ ಸ್ಥಳಕ್ಕೆ ಬಂದಾಗ ನಾವಲ್ಲಿ ಅನುಭವಿಸ್ತೇವೆ. ಪ್ರೇಕ್ಷಕರನ್ನ ನಮಗೆ ಪ್ರೇಕ್ಷಕರು ಕೊರಗಜ್ಜನ ಈ ಒಂದು ಸಿನಿಮಾ ಕಲ್ಜಿಗ ಸಿನಿಮಾದಲ್ಲಿ ಬಹಳಷ್ಟು ಒಂದು ವಿಶಿಷ್ಟವಾದ ಒಂದು ಉತ್ತರವನ್ನ ಕೂಡ ನೀಡ್ತಾ ಇದ್ದಾರೆ. ನಟ ಅರ್ಜುನ್ ಕಾಪಿಕಾಡ್ ಈ ಒಂದು ಹೇಳಿಕೆಯನ್ನ ಕೊರಗಜ್ಜನ ಬಗ್ಗೆ ಹೇಳ್ತಾರೆ. ಅಜ್ಜನ ಕುರಿತು ಯಾವುದೇ ರೀತಿಯ ಅಪಪ್ರಚಾರವನ್ನ ಸಿನಿಮಾದಲ್ಲಿ ಮಾಡಿಲ್ಲ. ಅಜ್ಜನ ಕುರಿತು ಹೇಳುವಷ್ಟು ದೊಡ್ಡ ವ್ಯಕ್ತಿ ಅಂತೂ ನಾನು ಆಗಿರೋದಿಲ್ಲ, ಸಿನಿಮಾದಲ್ಲೂ ಕೂಡ ಮಾಡಿಲ್ಲ. ಒಮ್ಮೆ ನೀವು ಕಲ್ಜಿಗ ಸಿನಿಮಾವನ್ನ ನೋಡಿ, ಆ ಸಿನಿಮಾವನ್ನ ನೋಡಿದ ನಂತರ ಅದನ್ನ ನಿಲ್ಲಿಸಬೇಕು ಅಥವಾ ಬೇಡವೋ ಅದು ಅದಾದ್ಮೇಲೆ ನಿರ್ಧಾರ ಮಾಡಬೇಕು. ಅದಕ್ಕಿಂತ ಮುಂಚೆವಾದ ಮುಂಚಿತವಾಗಿ ನಿರ್ಧಾರವನ್ನ ಮಾಡಬೇಡಿ ಅಂತ ಕಲ್ಲಾಪುವಿನಲ್ಲಿ ನಟ ಅರ್ಜುನ್ ಕಾಪಿಕಾಡ್ ಹೇಳಿಕೆಯನ್ನ ನೀಡಿದ್ದಾರೆ. ಅಜ್ಜನ ಕುರಿತು ಅಪಪ್ರಚಾರ ಮಾಡಿಲ್ಲ. ಕೊರಗಜ್ಜ ಅಂತ ಹೇಳಿದಾಗ ತುಳುನಾಡಿನ ಪ್ರತಿಯೊಬ್ಬರಿಗೂ ಕೂಡ ಬಹಳಷ್ಟು ಭಕ್ತಿ, ಬಹಳಷ್ಟು ಪ್ರೀತಿ, ಬಹಳಷ್ಟು ಜನ ಕೊರಗಜ್ಜನನ್ನ ಬಹಳಷ್ಟು ಭಕ್ತಿಯಿಂದ ನಂಬ್ತಾ ಇರುವಂತದ್ದು. ಈಗ ಕಲ್ಜಿಗ ಸಿನಿಮಾ, ಅರ್ಜುನ್ ಕಾಪಿಕಾಡ್ ನಟನೆಯ ಕಲ್ಜಿಗ ಸಿನಿಮಾದಲ್ಲಿ ಕೊರಗಜ್ಜನ ಬಗ್ಗೆ ಆ ಕೊರಗಜ್ಜನ ಒಂದು ವಿಚಾರವನ್ನ ಇಟ್ಕೊಂಡು ಮಾಡಿದ್ದಾರೆ ಸಿನಿಮಾ. ಹಾಗಾಗಿ ಈ ಸಿನಿಮಾ ತೆರೆ ಕಾಣಬಾರ್ದು ಅಂತ ಅನೇಕ ಕೊರಗಜ್ಜ ಪ್ರೇಮಿಗಳು, ತುಳುನಾಡಿನ ಪ್ರೇಮಿಗಳು ಹೇಳ್ತಾ ಇರುವಂತಹ ಮಾತು. ಹಿಮಾನಿ ಫಿಲ್ಮ್ಸ್ ಪ್ರೆಸೆಂಟ್ಸ್ ಮಾಡ್ತಾ ಇರುವಂತಹ ಅಜ್ಜನ ಕುರಿತು ಒಂದು ಬಂದಿರುವಂತಹ ಸಿನಿಮಾ ಆಗಿದೆ ಅಂತ ತುಂಬಾ ಜನ ತುಳುನಾಡಿನವರು ಹೇಳ್ತಾ ಇರುವಂತದ್ದು. ಜೊತೆಗೆ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆಯೇ ಕಲ್ಜಿಗ ಸಿನಿಮಾವನ್ನ ತೆರೆಗೆ ಕಾಣಿಸಬಾರ್ದು ಅಂತ ತುಳುನಾಡಿನ ಕೊರಗಜ್ಜನ ಭಕ್ತರು ಯಾರಿದ್ದಾರೆ ಅವರೆಲ್ಲ ಹೇಳ್ತಾ ಇರುವಂತದ್ದು. ಆದ್ರೆ ಇದಕ್ಕೆ ಉತ್ತರವನ್ನ ಕೊಟ್ಟಿರುವಂತಹ ಅರ್ಜುನ್ ಕಾಪಿಕಾಡ್, ನಾನು ಕೂಡ ಕೊರಗಜ್ಜನ ಭಕ್ತ, ಕೊರಗಜ್ಜನ ಆದಿ ಸ್ಥಳಕ್ಕೆ ನಾನು ಕೂಡ ತೆರಳಿದ್ದೇನೆ, ಕೊರಗಜ್ಜನನ್ನ ದೈನಂದಿನವಾಗಿ ನಂಬ್ತೇನೆ, ಆ ಸ್ಥಳಕ್ಕೆ ಹೋದ್ರೆ ನಂಗೆ ವಾಪಸ್ ಬರೋದಕ್ಕೂ ಕೂಡ ಇಷ್ಟ ಆಗೋದಿಲ್ಲ, ಅಷ್ಟು ನಾನಲ್ಲಿ ಭಕ್ತಿ ಭಾವದಿಂದ ಇರ್ತೇನೆ. ಆದ್ರೆ ಈಗ ನೀವು ಸಿನಿಮಾವನ್ನೇ ನೋಡದೆ, ಕೊರಗಜ್ಜನ ಸಿನಿಮಾವನ್ನೇ, ಈಗ ಕಲ್ಜಿಗ ಸಿನಿಮಾವನ್ನೇ ನೋಡದೆ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು ತಪ್ಪು. ನೀವು ಮೊದಲು ಸಿನಿಮಾವನ್ನ ನೋಡಿ, ತದನಂತರ ನಿಮ್ಮ ಏನ್ ಮಾತಿದೆ ಅದನ್ನ ಹೇಳಿ ಹೇಳಿ ಅಂತ ಅರ್ಜುನ್ ಕಾಪಿಕಾಡ್ ಹೇಳ್ತಾ ಇರುವಂತದ್ದು. ಅಜ್ಜನ ಕುರಿತು, ಕೊರಗಜ್ಜನ ಕುರಿತು ಯಾವುದೇ ರೀತಿಯ ಅಪಪ್ರಚಾರವನ್ನ ಕಲ್ಜಿಗ ಸಿನಿಮಾದಲ್ಲಿ ಮಾಡಿಲ್ಲ. ಅಜ್ಜನ ಕುರಿತು ಹೇಳುವಷ್ಟು ದೊಡ್ಡ ವ್ಯಕ್ತಿ ಕೂಡ ನಾನಲ್ಲ, ಅಥವಾ ಅವಹೇಳನಕಾರಿಯಾಗಿರುವಂತಹ ದೃಶ್ಯಗಳನ್ನ ಪದಗಳನ್ನ ಕೂಡ ಸಿನಿಮಾದಲ್ಲಿ ಬಳಸಲಿಲ್ಲ. ನೀವು ಒಂದು ಬಾರಿ ಸಿನಿಮಾವನ್ನ ನೋಡಿ ಅಂತ ಪ್ರೇಕ್ಷಕರಿಗೆ ಭಿನ್ನಹವನ್ನ ಇವರು ತೋಡಿಕೊಂಡಿರುವಂಥದ್ದು. ಜೊತೆಗೆ ಕಲ್ಲಾಪುವಿನಲ್ಲಿ ನಟ ಅರ್ಜುನ್ ಕಾಪಿಕಾಡ್ ಇದರ ಬಗ್ಗೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಈಗಾಗಲೇ ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ. ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆಯೇ ಈ ರೀತಿಯಾಗಿರುವಂತಹ ಸುದ್ದಿ ಎಲ್ಲ ಕೊರಗಜ್ಜನ ಪ್ರೇಮಿಗಳಿಗೆ, ತುಳುನಾಡಿನ ಜನರಿಗೆ ಹಂಚಿಕೆ ಆಗ್ತಾ ಇರೋದ್ರಿಂದ ಅರ್ಜುನ್ ಕಾಪಿಕಾಡ್ ಇದರ ಬಗ್ಗೆ ಕರೆಕ್ಟ್ ಆಗಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಾನು ಯಾವುದೇ ರೀತಿಯಾಗಿ ಅಜ್ಜನ ಬಗ್ಗೆ ಅಪಪ್ರಚಾರ ಮಾಡಿಲ್ಲ ಅನ್ನುವಂಥ ವಿಚಾರದ ಬಗ್ಗೆ. ನಿಜವಾಗ್ಲೂ ತುಳುನಾಡಿನಲ್ಲಿ ಕೊರಗಜ್ಜನಿಗಿರುವಂತಹ ಸ್ಥಾನ ಅದು ಬೇರೆ ರೀತಿಯಾಗಿದೆ. ಯಾಕಂದ್ರೆ ಅಜ್ಜನನ್ನ, ದೈವವನ್ನ ನಂಬುವಷ್ಟು ತುಳುನಾಡಿನ ಜನರು ದೇವರನ್ನ ಕೂಡ ನಂಬೋದಿಲ್ಲ ಅನ್ನುವಂಥ ವಿಚಾರ ಕೂಡ ಇರೋ ಜೊತೆ ಜೊತೆಗೆ ತುಳುನಾಡಿನ ಜನರು ಕೊರಗಜ್ಜನ ಬಗ್ಗೆ ತುಂಬಾ ಭಕ್ತಿ ಇಟ್ಕೊಂಡಿದ್ದಾರೆ, ತುಂಬಾ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಲ್ಜಿಗ ಸಿನಿಮಾದಲ್ಲಿ ಕೊರಗಜ್ಜನಿಗೆ ಏನಾದ್ರೂ ಸಂಬಂಧಪಟ್ಟಂತೆ ಅವಹೇಳನಕಾರಿ ಪದಗಳಿರ್ಬೋದು, ದೃಶ್ಯಗಳು ಅಥವಾ ಅದನ್ನ ಬಿಂಬಿಸುವಂತ ದೃಶ್ಯಗಳು ಇದೆಯಾ? ಯಾಕೆ ಈ ರೀತಿಯಾಗಿರುವಂತಹ ಚರ್ಚೆಗಳು ಬರ್ತಾ ಇದೆ? ಅರ್ಜುನ್ ಕಾಪಿಕಾಡ್ ಇದಕ್ಕೆಲ್ಲದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಒಂದು ಬಾರಿ ಸಿನಿಮಾವನ್ನ ನೋಡಿ, ಸಿನಿಮಾ ನೋಡಿದ ನಂತರ, ಸಿನಿಮಾ ನೋಡೋದಕ್ಕಿಂತ ಮುಂಚೆ ಅದನ್ನ ನಿಲ್ಲಿಸಬೇಕು ಅಂತ ಹೇಳೋದು ಬಹಳಷ್ಟು ತಪ್ಪಾಗುತ್ತೆ. ಸಿನಿಮಾ ನೋಡಿದ ನಂತರ ನೀವು ನಿಮ್ಮ ನಿರ್ಧಾರವನ್ನ ಮಾಡಬಹುದು ಅನ್ನೋ ರೀತಿಯಲ್ಲಿ ಅರ್ಜುನ್ ಕಾಪಿಕಾಡ್ ಮಾತನಾಡಿದ್ದು. ಜೊತೆಗೆ ಅಜ್ಜನ ಬಗ್ಗೆ ನನಗೂ ಕೂಡ ಭಕ್ತಿ ಇದೆ, ಬಹಳಷ್ಟು ಭಕ್ತಿ ಇದೆ. ಅಜ್ಜನ ಆಶೀರ್ವಾದವನ್ನ ಪಡೆದೇ ನಾವು ಈ ರೀತಿಯಾಗಿರುವಂಥ ಸಿನಿಮಾವನ್ನ ಕೂಡ ಮಾಡ್ತಾ ಇರುವಂಥದ್ದು. ಜಗತ್ತಿಗೆ ಕೊರಗಜ್ಜನ ಒಂದು ವಿಶೇಷತೆಯನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಹೊರತು ಬೇರೆ ಯಾವುದೇ ರೀತಿಯ ಅವಹೇಳನಕಾರಿ ವಿಚಾರಗಳನ್ನ ಈ ಸಿನಿಮಾದಲ್ಲಿ ನಾವು ತಂದಿಲ್ಲ ಅನ್ನುವಂಥ ವಿಚಾರವನ್ನ ಕಲ್ಲಾಪುವಿನಲ್ಲಿ ಅರ್ಜುನ್ ಹೇಳಿರುವಂಥದ್ದು.
ಸುಶಾಂತ್ ಸುವರ್ಣ ನಿರ್ದೇಶನ ಮಾಡ್ತದೆ, ಶರತ್ ಮೇರ್ ನಿರ್ಮಾಣ ಮಾಡಿದ ನಮ್ಮ ಅರ್ಜುನ್ ಕಾಪಿಕಾಡ್ ನಾಯಕತ್ವದ ಕಲ್ಜಿಗ ಈ ಸಿನಿಮಾದ ಬಗ್ಗೆ ಎಡ್ಡೆ ಅಭಿಪ್ರಾಯ ಇತ್ತೆ ಆಯ್ನ ಪೂರ ಪ್ರೀಮಿಯರ್ ಶೋ ತಗೊಂಡಲ್ಲ ಎಡ್ಡೆ ರಿಪೋರ್ಟ್ ಆಯ್ತ ಬಗ್ಗೆ ಬೈದನು. ಕನ್ನಡ ಚಿತ್ರರಂಗಕ್ಕೂ ಅರ್ಜುನ್ ಕಾಪಿಕಾಡ್ ಮಲ್ಲ ಒಂಜಿ ಕೊಡುಗೆ ಅವರು ನೆಟ್ ತುಂಬ ಮಲ್ದೇರಾರು. ಬಟ್ ಈ ಸಿನಿಮಾದ ಬಗ್ಗೆ ಮಲ್ಲ ನಿರೀಕ್ಷೆ ಉಂಟು. ಬೊಕ್ಕ ತೂತಿನ ಕಲ್ಲ ಎಡ್ಡೆ ಅಭಿಪ್ರಾಯ ವ್ಯಕ್ತ ಆತನ. ಅಂಚಾದ ಈ ಸಿನಿಮಾ ಸುಧೀರಣ್ಣ ಪಂಡೇರು ಟಿಕೆಟ್ ಟಿಕೆಟ್ ಪಣಿ ಮಾತೆಕ್ಲ ಉಪ್ಪುಂಡು ವಾ ಟಿಕೆಟ್ ಪಣಿ ಬತ್ತಂಡ ನಮ್ಮ ಎದುರಿಸೋದ ತಪ್ಪು ಮಲ್ತ ಜನ ಆಂಡ ದೈವಾರಾಧನೆಗೆ ತಪ್ಪು ಮಲ್ತ ಜನ ಆಂಡ ತಪ್ಪು ಮಲ್ಪಂದೆ ನಮಗೆ ಪನಿಷ್ಮೆಂಟ್ ತಿಕ್ಕುನಾಂಡ ಆಯ್ತು ಒಟ್ಟಿಗೆ ಎಲ್ಲ ನಿಕಲ್ನೊಟ್ಟಿಗೆ. ಅಂಚಾದ ದಾದ ಒಂದು ನಮ್ಮ ದೈವದ ಕಾರ್ಣಿಕನ್ ತೋಜೇರೆ ಸಿನಿಮಾ ಮಲ್ದ ಒವ್ವೇ ರೀತಿಯ ತಪ್ಪು ಆದಪ್ಪಂದು ಬಂದೆ ಅಂದ ನಾನು ಎನ್ನುವ ದಯಮಾಡಿ ತೂತಿನಕಲ ಅಭಿಪ್ರಾಯ ಅಂಚ ಉಂಟು. ಅಂಚಾದ ಈ ಚಿತ್ರತಂಡಗೆ ಎನ್ನ ಪರವಾದ ತುಳು ರಂಗಭೂಮಿದ ಪರವಾದ ಶುಭೋನ ಹಾರೈಕೆ ಮಲ್ಪುವೆ. ಸೋದರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.